ವಿಶಾಖಪಟ್ಟಣಂನಲ್ಲಿರುವ ಶಿಪ್ ಬಿಲ್ಡಿಂಗ್ ಸೆಂಟರ್ನಲ್ಲಿ ತನ್ನ ನಾಲ್ಕನೇ ಪರಮಾಣು ಚಾಲಿತ ಬ್ಯಾಲಿಸ್ಟಿಕ್ ಕ್ಷಿಪಣಿ ಜಲಾಂತರ್ಗಾಮಿ ನೌಕೆ ಎಸ್ಎಸ್ಬಿಎನ್ S4 ಅನ್ನು ಲಾಂಚ್ ಮಾಡುವ ಮೂಲಕ ಭಾರತವು ತನ್ನ ಕಾರ್ಯತಂತ್ರದ ರಕ್ಷಣಾ ಯೋಜನೆಯಲ್ಲಿ ಮಹತ್ವದ ಹೆಜ್ಜೆಯನ್ನು ಸಾಧಿಸಿದೆ. ಈ ಬೆಳವಣಿಗೆಯು ಭಾರತದ ಪರಮಾಣು ನಿರೋಧಕ ಸಾಮರ್ಥ್ಯಗಳನ್ನು ಮತ್ತಷ್ಟು ಬಲಪಡಿಸಿದೆ. ಸೂಕ್ಷ್ಮ ಭೌಗೋಳಿಕ ರಾಜಕೀಯ ಪರಿಸರದಲ್ಲಿ ತನ್ನ ಕಡಲ ಗಡಿಗಳನ್ನು ಭದ್ರಪಡಿಸಿಕೊಳ್ಳಲು ಭಾರತ ಒತ್ತು ನೀಡುತ್ತಿದೆ. 2024ರ ಆಗಸ್ಟ್ 29ರಂದು ಭಾರತದ ರಕ್ಷಣಾ ಸಚಿವ ಶ್ರೀ ರಾಜನಾಥ್ ಸಿಂಗ್ ಅವರು ಭಾರತದ ಎರಡನೇ ಎಸ್ಎಸ್ಬಿಎನ್ ಐಎನ್ಎಸ್ ಅರಿಘಾಟ್ ಅನ್ನು ಲಾಂಚ್ ಮಾಡಿದ್ದರು. ಮೂರನೇ ಎಸ್ಎಸ್ಬಿಎನ್ ಐಎನ್ಎಸ್ ಅರಿದಮನ್ 2025ರಲ್ಲಿ ಲಾಂಚ್ ಆಗುವ ನಿರೀಕ್ಷೆಯಿದೆ. ಹಾಗೆಯೇ S4 ಕೂಡ ಮುಂದಿನ ವರ್ಷ ಕಾರ್ಯಾರಂಭ ಮಾಡಲಿದೆ. ಇವೆಲ್ಲವೂ ಒಟ್ಟಾಗಿ ದೇಶದ ಸಮುದ್ರ ಆಧಾರಿತ ಪರಮಾಣು ನಿರೋಧಕ ಸಾಮರ್ಥ್ಯಕ್ಕೆ ಬಲ ನೀಡಲಿವೆ. ಹೊಸದಾಗಿ ಪ್ರಾರಂಭಿಸಲಾದ S4 ಎಸ್ಎಸ್ಬಿಎನ್ ಅದರ ಹಿಂದಿನ ವರ್ಷನ್ಗಳಿಗಿಂತ ನಿರ್ಣಾಯಕ ಅಪ್ಗ್ರೇಡ್ ಹೊಂದಿದೆ. ಇದು K4 ಪರಮಾಣು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಒಯ್ಯುವುದು ಮಾತ್ರವಲ್ಲದೆ 3500 ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ ಮತ್ತು ಲಂಬವಾದ ವ್ಯವಸ್ಥೆಗಳ ಮೂಲಕ ಉಡಾವಣೆ ಮಾಡಬಹುದಾಗಿದೆ. ಮೊದಲ ಎಸ್ಎಸ್ಬಿಎನ್ ಐಎನ್ಎಸ್ ಅರಿಹಂತ್ 750 ಕಿಲೋಮೀಟರ್ ವ್ಯಾಪ್ತಿಯ K5 ಪರಮಾಣು ಕ್ಷಿಪಣಿಗಳನ್ನು ಹೊತ್ತೊಯ್ಯುತ್ತದೆ. S4 ಸೇರಿದಂತೆ ಹೊಸ ತಲೆಮಾರಿನ ಎಸ್ಎಸ್ಬಿಎನ್ಗಳು ಕ್ಷಿಪಣಿ ಶ್ರೇಣಿ ಮತ್ತು ಫೈರ್ ಪವರ್ಗಳನ್ನು ಗಣನೀಯವಾಗಿ ಹೆಚ್ಚಿಸಿವೆ. ಪರಮಾಣು ಜಲಾಂತರ್ಗಾಮಿ ಅಭಿವೃದ್ಧಿಯೊಂದಿಗೆ ಭಾರತೀಯ ನೌಕಾಪಡೆಯು ತನ್ನ ಡೀಸೆಲ್ ವಿದ್ಯುತ್ ಜಲಾಂತರ್ಗಾಮಿ ಫ್ಲೀಟ್ ಅನ್ನು ಪ್ರಾಜೆಕ್ಟ್ 75 ಅಡಿಯಲ್ಲಿ ಬಲಪಡಿಸುತ್ತಿದೆ. 23,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಭಾರತೀಯ ನೌಕಾಪಡೆ ತನ್ನ ಆರನೇ ಫ್ರೆಂಚ್ ಮೂಲದ ಸ್ಕಾರ್ಪಿಯನ್ ಜಲಾಂತರ್ಗಾಮಿ ನೌಕೆಯನ್ನು ನಿಯೋಜಿಸಲಿದೆ. ಮಜಗಾನ್ ಡಾಕ್ ಶಿಪ್ ಬಿಲ್ಡರ್ಸ್ ಲಿಮಿಟೆಡ್ನಲ್ಲಿ ಮೂರು ಹೆಚ್ಚುವರಿ ಸ್ಕಾರ್ಪಿಯನ್ ಕ್ಲಾಸ್ ಜಲಾಂತರ್ಗಾಮಿಗಳನ್ನು ನಿರ್ಮಿಸಲು ಭಾರತವು ಫ್ರಾನ್ಸ್ನೊಂದಿಗೆ ಚರ್ಚಿಸುತ್ತಿದೆ. ಇದರ ಅಂದಾಜು ವೆಚ್ಚ 30,000 ಕೋಟಿ ರೂಪಾಯಿಗಳು. ಏರ್ ಇಂಡಿಪೆಂಡೆಂಟ್ ಪ್ರೊಪಲ್ಷನ್ ತಂತ್ರಜ್ಞಾನವನ್ನು ಹೊಂದಿದ ಆರು ಸುಧಾರಿತ ಡೀಸೆಲ್ ಎಲೆಕ್ಟ್ರಿಕ್ ಜಲಾಂತರ್ಗಾಮಿ ನೌಕೆಗಳನ್ನು ನಿರ್ಮಿಸುವ ಗುರಿಯನ್ನು ಹೊಂದಿರುವ ಭಾರತದ 42,000 ಕೋಟಿ ರೂಪಾಯಿ ಯೋಜನೆಯಾದ ಪ್ರಾಜೆಕ್ಟ್ 75ಗಾಗಿ ಜರ್ಮನಿ ಮತ್ತು ಸ್ಪೇನ್ ಸಹ ಸ್ಪರ್ಧೆಯಲ್ಲಿವೆ. ಎಐಪಿ ತಂತ್ರಜ್ಞಾನವು ಜಲಾಂತರ್ಗಾಮಿ ನೌಕೆಯನ್ನು ದೀರ್ಘಾವಧಿಯವರೆಗೆ ಮುಳುಗಿ ಉಳಿಯಲು ಅನುಮತಿಸುತ್ತದೆ ಮತ್ತು ಅದರ ಕಾರ್ಯಾಚರಣೆಯ ಸಹಿಷ್ಣುತೆಯನ್ನು ಹೆಚ್ಚಿಸುತ್ತದೆ. ಈ ಜಲಾಂತರ್ಗಾಮಿ ನೌಕೆಗಳು ಭೂದಾಳಿ ಕ್ರೂಸ್ ಕ್ಷಿಪಣಿಗಳೊಂದಿಗೆ ಶಸ್ತ್ರಸಜ್ಜಿತವಾಗಿದ್ದು, ತಮ್ಮ ಕಾರ್ಯತಂತ್ರದ ಸಾಮರ್ಥ್ಯವನ್ನು ಇನ್ನಷ್ಟು ವಿಸ್ತರಿಸುತ್ತವೆ. ಈ ಬೆಳವಣಿಗೆಗಳು ಭಾರತದ ಬೆಳೆಯುತ್ತಿರುವ ಸ್ಥಳೀಯ ಜಲಾಂತರ್ಗಾಮಿ ಉತ್ಪಾದನೆಯನ್ನು ಪ್ರತಿಬಿಂಬಿಸುತ್ತವೆ. ಇದು ಭಾರತದ ಜಲಗಡಿ ರಕ್ಷಣೆಯನ್ನು ಹೆಚ್ಚಿಸುವಲ್ಲಿಯೂ ಪ್ರಮುಖ ಹೆಜ್ಜೆಯಾಗಿದೆ.